ಎಂತ ಅದು?
ನಿನಗೆ ಸೆಕೆ ಆತ ಪೂಜೆ ಮಾಡ್ತ.
ಪೂಜೆ ಮಾಡುದಾ?
ತಿನಿ ತಿನಿ ಆಗಿ ಹಗ್ಗ.
ಯಾರಿಗೆಲ್ಲ ಅದು?
ಅಪ್ಪಂಗೆ, ಅಜ್ಜಿಗೆ, ಅಜ್ಜಂಗೆ.
ನಮಸ್ಕಾರ ವೀಕ್ಷಕರೇ, machimale youtube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸುಮಾರು ಸಮಯದ ನಂತರ dailyvlog ಮಾಡ್ತಾ ಇದ್ದೇನೆ. ಎಂತ ಮಗ? ಹಾಂ, ಚಪ್ಪಲಿ ತೆಗತ್ತೆ. ಸೊ ಮಾವಿನಕಾಯಿ ಕೊಯ್ಲು ಮಾಡ್ತಿದ್ದಾರೆ ಮಾವ, ಹಾಗೆ ಅದನ್ನೆಲ್ಲ ತೋರಿಸುವ ಅಂತ ಇತ್ತು. ಆಮೇಲೆ ನಮ್ಮ ಪುಟ್ಟಕ್ಕನಿಗೆ ಹೊರಗೆ ಹೋಗೋದು ಅಂತ ಹೇಳಿದರೆ ಭಾರಿ ಖುಷಿ. ಮನೆಯೊಳಗೆ ಇದ್ದರೆ ನಮಗೆ ಬೋರಾಗ್ತದೆ, ಇನ್ನು ಮಕ್ಕಳಿಗೆ ಮಲ್ಕೊಂಡೇ ಇರೋದಲ್ಲ, ಬೋರ್ ಆಗದೇ ಇರ್ತದೆ. ನೋಡಿ ಇಲ್ಲಿ ಪರಡುದು. ಎಂತ ಖುಷಿ ನೋಡು ಹೇಗೆ ಮಾಡಿ. ಇಲ್ಲಿ ನನ್ನ ಮಾವ ಕೊಯ್ತಾ ಇರುವಂಥದ್ದು ನೀಲಂ ಮಾವಿನಕಾಯಿ ಆಯಿತಾ. ಎಲ್ಲ ಬೆಳೆದಿದೆ ಆಲ್ಮೋಸ್ಟ್. ಮರ ಹತ್ತಿ ಮಾವ ಇಲ್ಲಿ ಮಾವಿನಕಾಯಿ ಕೊಯ್ತಿದ್ದಾರೆ. ಮೊದಲೆಲ್ಲ ಸುಮಾರು, ಈಗ ಎಲ್ಲ ಒಂದು ಸಾಧಾರಣ ಹತ್ತು ವರ್ಷದ ಹಿಂದೆವರೆಗೂ ಆಗಿರಬೇಕು, ಐದು ವರ್ಷದ ಹಿಂದೆವರೆಗೂ ಸುಮಾರು ಮಾವಿನಕಾಯಿ ಆಗ್ತಾಯಿತ್ತು. ನೀಲಂ ಅಂತ ಹೇಳಿ ಎಲ್ಲ ಬೆನೆಟ್, ಬಂಗನಪಲ್ಲಿ ಅಂತೆಲ್ಲ ಸುಮಾರು ಆಗ್ತಿತ್ತು. ಮನೆ ಒಳಗೆ ಫುಲ್ ಊಟದ ಹಾಲಲ್ಲಿ ಫುಲ್ ಮಾವಿನಕಾಯಿ ಇದೆ ರಾಶಿ ಲೋಕ ಅಂತ ಹೇಳ್ತಿದ್ರು ನನ್ನ ಅತ್ತೆ ಮಾವ, ಈಗ ಕೂಡ ಹೇಳ್ತಾರೆ. ಆಮೇಲೆ ಅದನ್ನೆಲ್ಲ ಪೇಟೆಗೆ ಬೇಕಾದವರಿಗೆಲ್ಲ ಕೊಡೋದು, ಸೆಲ್ ಮಾಡೋದು ಎಲ್ಲ ಮಾಡ್ತಿದ್ರು. ಬಟ್ ಈಗ ಅಷ್ಟು ಮಾವಿನಕಾಯಿ ಇಲ್ಲ, ಎಲ್ಲ ಮರ ಎಲ್ಲ ಹಳತಾಯಿತು, ಕೆಲವೆಲ್ಲ ಬಿದ್ದು ಹೋಗಿದೆ. ಈಗ ನಮಗೆ ಸಿಗೋದು ನೀಲಂ ಮಾವಿನಕಾಯಿ ಮಾತ್ರ ಸಿ ತಿನ್ನಲಿಕ್ಕೆ. ನನ್ನ ಮಾವ ಈ ಥರ ಮೇಲಿಂದ ಕೊಯ್ದು ಕೊಡೋದು, ಅದನ್ನು ಕೆಳಗೆ ಯಾರಾದರೂ ಈ ಥರ ತಗೊಳ್ಳೋದು. ಇಲ್ಲಿ ನನ್ನ ಅತ್ತೆ ನೋಡಿ ತಗೊಳ್ತಾ ಇದ್ದಾರೆ ಕೊಕ್ಕೆಯನ್ನು. ಈ ಥರ ಗೋಣಿ ಚೀಲ ಕಟ್ಟಿ ಅಗಲ ಬಾಯಿ ಮಾಡಿ ಅದರೊಳಗೆ ಕೊಕ್ಕೆ ಇಟ್ಟು ಕೊಯ್ಯೋದು, ಕಾಯಿಗೆ ಕೂಡ ಪೆಟ್ಟಾಗಬಾರ್ದಲ್ಲ. ನೆಕ್ಸ್ಟ್ ಅದನ್ನು ತೆಗೆದು ಬಟ್ಟಿಗೆ ಹಾಕೋದು ಇಲ್ಲಿ ಕೆಳಗೆ, ವಾಪಸ್ ಆ ಕೊಕ್ಕೆಯನ್ನು ಮೇಲೆ ಪಾಸ್ ಮಾಡಿಬಿಡೋದು. ಈ ಥರವೇ ನಾವು ಮಾವಿನಕಾಯಿ ಕೊಯ್ಲು ಮಾಡೋದು. ಮಗ ಎಂತ ಕೊಯ್ಯೋದು? ಎಂತ ಅದು? ಎಂತ ಇದು?
ಮಾವಿನ ಹಣ್ಣು.
ಮಾವಿನಕಾಯಿ. ಮಾವಿನಕಾಯಿ ಕೊಯ್ಯುವಲ್ಲಿಂದ ಬಂದೆವು. ಅತ್ತೆ ಮಾವ ಕೊಯ್ತಾ ಇದ್ದಾರೆ, ಚಿಕ್ಕವಳೆಲ್ಲ ಬಿಸಿಲಾಗ್ತದೆ ಅಂತ ಹೇಳಿ ನಾವು ಬಂದೆವು. ಇವನು ನಮಗಿಂತ ಮೊದಲು ಬಂದು ನೋಡಿ.
ನಿನಗೆ ಸೆಕೆ
ನನಗೆ ಸೆಕೆ ಆಯಿತು. ಈಗ ಅವನು ಶಿಶು ಮಂದಿರಕ್ಕೆ ಹೋಗ್ಲಿಕ್ಕೆ ಶುರು ಮಾಡಿದ್ದಾನೆ ಅಲ್ಲ? ಹೇಗಾಗ್ತದೆ ಶಿಶು ಮಂದಿರ?
ಸೂಪರ್ ಆಗ್ತು.
ಸೂಪರ್ ಆಗ್ತದೆ ಅಂತ ಹೇಳುದು. ಇಲ್ಲಿಂದ ಬೆಳಗ್ಗೆ ಹೋಗುವಾಗ ಬಾಲಕ ಸೇವೆ ಆಗಿಯೇ ಹೋಗುದು ನಾವು ಅಲ್ಲ ಮಗ?
ಹ್ಮ್.
ಕೂಗುದೆಂತಕ್ಕೆ?
ನೀ ಅನ್ನಪ್ಪ ಬೇಕು,
ಯಾರು ಬೇಕು?
ನನ್ನಪ್ಪ ಬೇಕು,
ಹಾ, ಅವನ ಅಪ್ಪ ಬೇಕು ಅಂತ ಹೇಳಿ ಕೂಗುದಂತೆ. ಅಮ್ಮ ಬೇಡ್ವಾ?
ನೀನು
ಅಪ್ಪ ಬೇಕು ಅಂತ ಹೇಳಿ ಕೂಗುದು, ಒಳಗೆ ಹೋಗಿ ಅಮ್ಮ ಬೇಕು ಅಂತ ಕೂಗುದು ನಾವು. ಅಲ್ಲಿ ಹೋದ ನಂತರ ಆಮೇಲೆ ಖುಷಿ ಆಗ್ತಾನೆ, ಸ್ವಲ್ಪ ಸೆಟ್ ಆಗುವಲ್ಲಿವರೆಗೆ ಹಾಗೆ ಅಲ್ಲ. ಹ್ಞೂ, ಅವನು ಅಳುದು ನೋಡಿ ನನಗೆ ತಲೆ ಬಿಸಿಯಾಗಿತ್ತು, ಇವನು ಎಂತಕ್ಕಪ್ಪ ಹೀಗೆ ಅಳ್ತಾನೆ ಅಂತ. ಆಮೇಲೆ ಅಲ್ಲಿ ಹೋಗಿ ನೋಡಿದರೆ ಸಾಧಾರಣ ಎಲ್ಲ ಮಕ್ಕಳು ಹಾಗೆ ಇದ್ರು. ಹಾಗೆ ನೋಡಿ ನನಗೆ ಸ್ವಲ್ಪ ಸಮಾಧಾನ. ಹ್ಞೂ, ನೀನು ಶಾಲೆಗೆ ಹೋಗುವಾಗ ನೋಡ್ತೇನೆ ನೀನೆಂತ ಮಾಡ್ತಿ ಅಂತ.
ಇದರದ್ದು ಗಡಗಡ.
ಈಗ ಭಾರ್ಗವನಿಗೆ ಎಂತ ಬೇಕು?
ನನಗೆ ಚಂಬೂರಿ ಬೇಕು.
ಎಂಥದ್ದು?
ಚಂಬೂರಿ
charumburi.
ಚರಂಬೂರಿ ಬೇಕು.
ಹಾಂ, ಇದೀಗ ಇದು ಎಂತ ಮಾಡಿದ್ದು?
ಇದು ಕೊರವಲೆ ಮುಗಿಸಿದ್ದು.
ಕೊರವಲೆ?
ಇದಕ್ಕೂ
ಹ್ಞೂ, ಅದು ಎಂತಕ್ಕೆ?
ಚಂಬೂರಿ ಮಾಡೋಣ.
ಚರ್ಮುರಿಗೆ ಎಂತೆಲ್ಲ ಹಾಕ್ಲಿಕ್ಕುಂಟು?
ಇದು ಅದು ಇದೆಲ್ಲ.
ಬಟಾಟೆ ಹಾಕ್ಲಿಕ್ಕಿಲ್ಲ.
ಇದು ಮಾತ್ರ.
ಹಾಂ, ಮತ್ತೆ ಈರುಳ್ಳಿ
ಇದು ಎಲ್ಲಿದ್ದು?
ಎಲ್ಲಿ ಉಂಟು? ಈರುಳ್ಳಿ ತಗೊಂಡು ಬಾ. ಹ್ಞೂ, ಈರುಳ್ಳಿ. ಹಾಂ, ಮತ್ತು ಮಾವಿನಕಾಯಿ
ಎಲ್ಲಿದ್ದು?
ಫ್ರಿಜ್ಜಲ್ಲಿ ನಿನ್ನೆ ಇಟ್ಟದ್ದು
ಎಲ್ಲಿ ಎಲ್ಲಿ ಉಂಟು?
ಎಲ್ಲಿ ಉಂಟು? ಹಾಂ, ಅಲ್ಲಿ ಉಂಟು.
ತುಂಬ ಇದ್ದಿದ್ದಲ್ಲಿ.
ಹ್ಞೂ, ಇಲ್ಲಿಡು. ಮತ್ತೆ
ಈಗ ಪೂಜೆ ಮಾಡ್ತಾರೆ.
ಪೂಜೆ ಮಾಡುದಾ?
ತಿನಿ ತಿನಿ ಆರ್ಯಗ್ಗ ಅಮ್ಮ ತುಕ್ಕೊರಮ ಇದರನ್ನ
ಎಂತ ಕೊರಿಯೋದು? ಎಂತಕ್ಕೆ?
ನಾವೀಗ ಚಂಬುರಿ ಮಾಡುವ.
ಹ್ಞೂ, ಚಂಬೂರಿ ಮಾಡುವ. ಈಗ ಎಂತ ಮಾಡುದು?
ನಾವೀಗ ಚಂಬುರಿ ಮಾಡಬೇಕು.
ಹ್ಞೂ, ಕೈ ನೋವಾದ್ರೆ ಈಗ
ಕೊರೋನಾ
ತಾ ಇಡು, ಕೆಳಗಿಡು ಚೂರಿ, ಚೂರಿ ಕೆಳಗಿಡು. ಹ್ಞೂ, ಚರ್ಮುರಿಗೆ ಹುರಿಯಕ್ಕೆ ಎಲ್ಲಿದ್ದು?
ಹುಡಿಕೆ ಕಾಣ್ತಿಲ್ಲ.
ಹಾಂ, ಮತ್ತೆ ಹೇಗೆ ಚರ್ಮುರಿ ಮಾಡೋದೀಗ?
ಹುಡಿಯತ್ತೆ.
ಅವನಿಗೆ ನೆನಪಾಯ್ತು ಎಲ್ಲಿ ಉಂಟು ಅಂತ.
ಎಲ್ಲಿದ್ದಮ್ಮ?
ಅಲ್ಲೇ ಮೇಲೆ ನೋಡು, ಸಿಕ್ಕಿತಾ?
ಆ.
ಸಿಕ್ಕಿತ್ತು.
ಪೇಟೆಯಲ್ಲಿದ್ದ.
ಪ್ಲೇಟೆಲ್ಲ ಮತ್ತೆ ಈಗ ಮಾಡುವ ಮೊದಲು ತಾ. ಹೈ ಸ್ಪೀಡ್, ಹೈ ಸ್ಪೀಡ್, ಎಲ್ಲಿಗೆ? ಇದೆಂತಕ್ಕೀಗ?
ಇದೀಗ ತಿಂಬಲ.
ಹಾ.
ಎರಡು.
ಮಾಡಿ ಆಗ್ಲಿಲ್ಲ, ತಿನ್ನುದೆಲ್ಲಿಗೆ ಮಾರಾಯ?
ಎರಡು ಹತ್ತು ಎಲ್ಲ ಮಾಡಿತ್ತು.
ಯಾರಿಗೆಲ್ಲ ಅದು?
ಅಪ್ಪಂಗೆ, ಅಜ್ಜಿಗೆ, ಅಜ್ಜಂಗೆ.
ಮತ್ತೆ ನಿನಗೆ, ನನಗೆ?
ಹ್ಮ್. ನಿನಗಿದು, ಅಜ್ಜಿಗೆ, ಇದು ಅಪ್ಪಂಗೆ.
ಹ, ನನಗೆ?
ನಿನಗೂ ಇಲ್ಲ.
ಎಂತಕ್ಕೆ?
ನೀನು ನಿನಗೆ.
ಹಾ, ಬಚ್ಚವ್ ಮಾಡಿಕೊಟ್ಟವರಿಗೊಂದು ಪ್ಲೇಟ್ ಸಿಕ್ಕಿತ್ತು. ಹ್ಞೂ, ಮತ್ತೆ
ಇದು ಬೇಕು, ಇದನ್ನು ಕೊಡು.
ಚರ್ಮುರಿ ಬೇಕು ಅಂತ ಹೇಳಿ ನೀನೆಂತ ತಿನ್ನೋದು ಮಗ ಈಗ? ಎಂಥದ್ದದು? ಏ, ಚರ್ಮುರಿ ಬೇಕು ಅಂತ ಹೇಳಿ ನೀನೆಂತ ತಿನ್ನೋದು? ಎಂಥದ್ದದು?
ಕೊಟ್ಟಿಗೆ.
ಇಡ್ಲಿ. ಎಂಥದ್ದು?
ಇಲ್ಲಿ.
ಹಾಂ, ಇಡ್ಲಿ. ಇವನನ್ನು ನಂಬಿಕೊಂಡು ನಾನು ಚರ್ಮುರಿ ಮಾಡ್ಲಿಕ್ಕೆ ಹೊರಟದ್ದು. ಅಲ್ಲಿ ನೋಡಿ, ಈರುಳ್ಳಿ, ಸಾರಿ, ಈರುಳ್ಳಿ ಮತ್ತು ಟೊಮೆಟೊ ಕೊಚ್ಚಿಟ್ಟಿದ್ದೇನೆ. ಕೊಚ್ಚಾಗುವಾಗ ಇಡ್ಲಿ ನೆನಪಾಯ್ತು. ಇಡ್ಲಿ ಉಂಟು, ಇವತ್ತು ಚರ್ಮುರಿ ಮಾಡೋದು ಬೇಡ ಅಂತ ಹೇಳಿದ್ರು ನನ್ನ ಮಗ ಕೇಳಲಿಲ್ಲ. ಇಡ್ಲಿ ಖಂಡಿತ ಇಲ್ಲ ಚರ್ಮುರಿಗೆ ಕೊಚ್ಚಿಟ್ಟಾಗುವಾಗ ಇದನ್ನು ತಿಂತಿದ್ದಾನೆ. ಇನ್ನೆಂತ ಮಾಡೋದು ನೋಡ್ಬೇಕಷ್ಟೇ. ಆ ಈರುಳ್ಳಿ ಟೊಮೆಟೊನು ತಲೆಯಲ್ಲಿ ಒಂದು ಐಡಿಯಾ ಬರ್ತಾ ಉಂಟು, ಮಾಡುವ ಅಂತ ಹೇಳಿದ್ರೆ ಮಗಳು ಎದ್ರೆ ಆಮೇಲೆ ಅವಳು ಅಳ್ತಾಳೆ. ಎಂತ ಮಾಡೋದು ಅಂತ ಗೊತ್ತಿಲ್ಲ, ಎಂತಾಗ್ತದೆ ನೋಡಬೇಕು. ರುಚಿ ಉಂಟಾ? ಎಂತ ಹಾಕಿ ತಿನ್ನೋದೀಗ ಇಡ್ಲಿಗೆ?
ಯಾವ್ಯಾವ ಕೊಟ್ಟಿಗೆ ತಿನ್ಬೇಕು.
ರವೆ
ಯಾವ್ಯಾವ ಕೊಟ್ಟಿಗೆ.
ಮತ್ತೆ ನಂಗೆ ಇದೆಲ್ಲ ಬೇರೆ ಬೇರೆ ಕಾಣ್ತಾ ಉಂಟು, ಅದೆಲ್ಲ ಎಂತ?
ಬಲ್ಲ.
ಹಾಂ, ಮತ್ತೆ
ತುಪ್ಪ.
ಹ್ಞೂ ಹಾಂ, ಮತ್ತೆ ಈ ನಗಾಡುವ ಮುಖ ಶಾಲೆಗೆ ಹೋಗುವಾಗ ಎಲ್ಲಿ ಹೋಗ್ತದೆ ಮಗ?
ಯಾವುದು ತುಪ್ಪ. ಇಲ್ಲ.
ಎಲ್ಲಿಗೆ? ಶಾಲೆಗೆ ಹೋಗುವಾಗ ಎಲ್ಲಿ ಹೋಗ್ತದೆ ನಿನ್ನ ನಗು? ಚರುಂಬುರಿಗೆ ಅಂತ ಕೊಚ್ಚಿಟ್ಟೆ ಈರುಳ್ಳಿ ಟೊಮೆಟೊಕ್ಕೆ ಏನಾದರೂ ಮುಕ್ತಿ ಕಾಣಿಸ್ಬೇಕಿತ್ತಲ್ಲ, ಅದಕ್ಕೆ ಒಂದೇನೋ ಮಾಡುವ ಅಂತ ಹೊರಟಿದ್ದಾನೆ. ಫಸ್ಟಿಗೆ ಇಲ್ಲಿ ಬಾಣಲೆಯಲ್ಲಿ ಸ್ವಲ್ಪ ಸಾಸಿವೆ ಮತ್ತು ಮೆಂತ್ಯ ಹಾಕ್ಕೊಂಡು ಅದನ್ನು ಹುರ್ಕೊಳ್ತಾ ಇದ್ದಾನೆ.
ನೆಕ್ಸ್ಟ್ ಮಿಕ್ಸಿಗೆ ಉಂಟಲ್ಲ ಕಡಿಲಿಕ್ಕೆ ಹುರಿದಿಟ್ಟಂತಹ ಸಾಸಿವೆ, ಮೆಂತೆ, ಟೊಮ್ ಕೊಚ್ಚಿಟ್ಟ ಟೊಮೆಟೊ, ಈರುಳ್ಳಿ, ಮಾವಿನಕಾಯಿ ಹಾಕ್ಕೊಂಡಿದ್ದೇನೆ. ಇದನ್ನು ಚಂದ ಇನ್ನು ಪೇಸ್ಟ್ ಮಾಡ್ಕೊಳ್ಳೋದು. ಕಡ್ದಾಗುವಾಗ ಉಂಟಲ್ಲ ಪರಿಮಳ ಸೂಪರಾಗಿ ಬರ್ತಾ ಉಂಟು ಆಯಿತಾ. ನೆಕ್ಸ್ಟ್ ಇಲ್ಲಿ ಒಗ್ಗರಣೆ ರೆಡಿ ಮಾಡಿಕೊಂಡಿದ್ದಾನೆ. ಇನ್ನೊಂದು ಚಟಪಟ ಅಂತ ಹೇಳಿದಾಗ ಇದನ್ನು ಇದಕ್ಕೆ ಹಾಕೋದು. ಖಾರಕ್ಕೆ ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದನ್ನು ಉಂಟಲ್ಲ ಚಂದ ಮಾಡಿ ಕಾಯಿಸೋದು. ಕಾಯಿಸಿ ಕಾಯಿಸಿ ಆಗು ಅದು ರಸ ಎಲ್ಲ ಏನು ಹೇಳ್ತೇವೆ, ನೀರಿನ ಅಂಶ ಅದೆಲ್ಲ ಬತ್ತಿದ ಹಾಗೆ ಆಗಬೇಕು. ಬತ್ತಿದ ಹಾಗೆ ಆಗುವಾಗ ನೋಡಿ ತಳ ಬಿಟ್ಟು ಬರುವ ಹಾಗೆ ಆಗಬೇಕು. ಇದು ಚಂದ ಬಿಟ್ಟು ಬಂದಿದೆ. ನೋಡಿದ್ರಲ್ಲ, ನಾನು ಇಷ್ಟೇ ಇಂಗ್ರೀಡಿಯೆಂಟ್ ಹಾಕಿದ್ದು. ಟೇಸ್ಟ್ ಆಗಿದೆ. ಒಂಥರ ಹುಳಿ ಸ್ವೀಟೆಲ್ಲ ಇಷ್ಟ ಆಗುವವರಿಗೆ ಉಂಟಲ್ಲ ಭಾರಿ ಇಷ್ಟ ಆಗಬಹುದಿದು. ಟ್ರೈ ಮಾಡಬಹುದಾಯ್ತಾ. ನಾನು ಬಿಸಿ ಬಿಸಿ ಅನ್ನದ ಜೊತೆ ಇದನ್ನು ಕಲಸಿ ಊಟ ಮಾಡಿ ಇದರ ರಿವ್ಯೂವನ್ನು ಕೊಡ್ತಾ ಇದ್ದೇನೆ. ಭಾರಿ ಟೇಸ್ಟ್ ಆಗಿದೆ. ನನಗೆ ಈಗ ಸಹ ಬಾಯಲ್ಲಿ ನೀರು ಬರ್ತಾ ಉಂಟು. ಹು ನಾನು ಹೇಳಿದಾಗೆ ಸ್ವೀಟ್ ಮತ್ತು ಹುಳಿ ಇಷ್ಟ ಆಗುವವರಿಗೆ ಇದು ಭಾರಿ ಇಷ್ಟ ಆಗಬಹುದು. ಹಾಗೆ ಇದು ತಣದ ನಂತರ ಬುತ್ತಿಯಲ್ಲಿ ಅಥವಾ ಯಾವುದಾದ್ರು ಕರಡಿಗೆಯಲ್ಲಿ ನಿಮಗೆ ಬೇಕಾದ್ರಲ್ಲಿ ಹಾಕಿ ತೆಗೆದಿಟ್ಕೊಂಡ್ರೆ ಆಯಿತು. ಅಂತೂ charumburi ಮಾಡುವ ಅಂತ ಹೇಳಿ ಅದನ್ನು ಮಾಡಲಿಕ್ಕಾಗದೆ ಕೊಚ್ಚಿಟ್ಟ ಟೊಮೆಟೊ ಈರುಳ್ಳಿಯನ್ನೆಲ್ಲ ಈ ಥರ ಒಂದು thokku ಥರ ಮಾಡಿಟ್ಟೆವು. ಸೂಪರ್ ಆಗಿದೆ ಅಲ್ಲ ಮಗ?
ಹ್ಮ್.
ಹಾಂ, ಈಗ ಅದನ್ನು ಎಂತ ಮಾಡೋದು?
ತಿಂಬದೆ.
ಹಾಂ, ಅದನ್ನು ಊಟಕ್ಕೆ ಹಾಕಿ ಇನ್ನು ಊಟ ಮಾಡೋದು. ನನಗಿಲ್ಲಿ ಭಾರ್ಗವನ ಸ್ಕೂಲಲ್ಲಿ ಅಂದರೆ ಶಿಶು ಮಂದಿರದಲ್ಲಿ ಎಂತೆಲ್ಲ ಹೇಳಿಕೊಟ್ಟಿದ್ದಾರೆ ಅಂತ ಹೇಳಿ ಅವನೀಗ ರಾತ್ರಿ ಎಲ್ಲ ನೆನಪಾಗುವಾಗ ಹೇಳೋದು. ಸೊ ಅದನ್ನು ಕೇಳಿಕೊಂಡು ಕೂತಿದ್ದಾನೆ. ಎಂತೆಲ್ಲ ಹೇಳಿದ್ದಾರೆ ಅಂತ ಹೇಳಿ ಅವ್ನು ಮಾಡಿ ತೋರಿಸ್ತಿದ್ದಾನೆ ನೋಡಿ. ಒಂದರಿ ಮಾಡಿ ತೋರಿಸು ಮಗ. ಅಲ್ಲಿ ಇದೆಂತ ನನ್ನ ಕೂದಲು? ಅಲ್ಲಿ ಒಂದರಿ ಹೋಗು, ಅಲ್ಲಿ ಒಂದರಿ ಹೋಗು. ಹಾಂ, ತೋರ್ಸಾತಾ?
ಗುರುಬುದ್ಧಿಯ ಮಂಡೆ ಕೋಲು ಬೆಲೆ ಕೋಳಿ. ಓಂ ಗುರುಬುದ್ಧಿಯತೋ. ಓಂ ಗುರುಬುದ್ಧಿಯ ಕೊಳ್ಳಿ.
ಇದೆಲ್ಲ ಎಂತ ಶಿಶು ಮಂದಿರಲ್ಲಿ ಹೇಳಿಕೊಟ್ಟದ? ಹ್ಞೂ, ಮತ್ತೆ?
ಮತ್ತೆ ಕಳಿ.
ಹಾಂ,
ಕಳಿ.
ಇನ್ನೇನಾರು ಹೇಳುದು. ಹಾಂ
ಅಲ್ಲಿ ಹೋಮ ಹೇಳಿಕೊಟ್ಟರು.
ಹಾಂ.
ಅಲ್ಲ, ಆ ಶ್ಲೋಕ ಹೇಳಿಕೊಟ್ಟರಲ್ಲಿ
ಶ್ಲೋಕವಾ? ಯಾವ ಶ್ಲೋಕ?
ಅಣ್ಣನದ್ದು.
ಸರಸ್ವತಿ ನಮಸ್ತುಭ್ಯಂ ಹೇಳಿಕೊಟ್ಟಿದವ?
ಹಾ.
ಹೆಂಗೆ ಹೇಳು?
ಹಿಂದರಸ್ತು ನೊರದೆ ದೇವಗಾಮನು ಅದೆಲ್ಲ ಹೇಳಿಕೊಟ್ಟದ್ದು.
ವಿದ್ಯಾರಂಭಂ.
ಅದೆಲ್ಲ ಹೇಳಿಕೊಟ್ಟಿದ್ದವು.
ಹಾಂ.
ಸರಿ ಸ್ವಾಮಿದು.
ಹ್ಞೂ.
ಸಿದ್ಧರು ಬಾಬಾ.
ಹಾಂ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.